ಹೊಲಕ್ಕರ ಹೋಗಿದ್ರ ಉತ್ತರಾಣಿ ಕಡ್ಡಿಯಾರ ತರ್ತಿದ್ದೆ, ಹೊಲಕ್ಕೂ ಹೋಗಲಿಲ್ಲ, ಉತ್ತರಾಣಿ ಕಡ್ಡಿನೂ ತರಲಿಲ್ಲ. ಬಸವನ ಮನ್ಯಾಗಾರ ಅದಾವೋ ಏನು ಏನು ಮಾಡ್ಯಾವೋ ಇವ ಕೇಳ್ತೀನಿ. ಇದ್ರ ಬಸವನ ಮನ್ಯಾಗ ಇರ್ತಾವ, ಮತ್ತೆ ಯಾವಾಗ ಇಟ್ಟಿರಂಗಿಲ್ಲ. ಬಸವ ಬಸವ, ಅಯ್ಯ ಲತವ ನೀನ? ಅಲ್ಲ ಬಾ ಒಳಗ, ಇಲ್ಲ ನಿಂತಿಲ್ಲ. ಯವ್ವ ಎಲ್ಲಿ ಬರಲಿ ಯವ್ವ ಒಳಗ? ಹ್ಞೂ ಅಲ್ಲ ಕೂಡಿ ಉತ್ತರಾಣಿ ಕಡ್ಡಿ ಅವನ ನಾಳೆ ಎರಡು ಹಚ್ಚಕ್ಕ ಶಿವರಾತ್ರಿಗೆ ಉಪವಾಸ ಇರ್ತೀನಿ, ಅದಕ್ಕೆ ಸಂಜೆ ಮುಂದೆ ಪೂಜೆ ಮಾಡಿ ಹಚ್ಚಲಕ್ಕ ಉತ್ತರಾಣಿ ಕಡ್ಡಿಲ್ಲ, ಅದಕ್ಕೆ ಅದಾವನ ತಂದೇನ ಹೊಲ್ದಾಗ ಏನಾರ? ಏ ಯವ್ವ ನನ್ನ ಕರ್ಮ, ಅಲ್ಲ ಕೂಡಿ ಮೊನ್ನೆ ಹೊಲಕ್ಕೆ ಹೋಗಿನಿ, ನೆನಪು ಮಾಡಿ ತೆಗೆದಿಟ್ಟಿನಿ ಹೊಲ್ದಾಗ, ಬೇನ್ಗಡೆ ಬುಡಕಿಟ್ಟಿನಿ, ಮನೆಗೆ ಹೋಗೋ ಒಯ್ದ್ರ ಆತ ಹೇಳಿ ನೆನಪ ಇಲ್ಲೋಡ ನೀನು. ಈಗ ನೀ ಕೇಳಿದ್ರೆ ನೆನಪಾಗತ್ತೈತಿ ನನಗೆ. ಏ ವಾ ಬೇಷ್ ಮಾಡಿ ತಗ. ಅಲ್ಲ ತರುದಿಲ್ಲ ನಾ ಮನೆಗೆ ಏನೇನ? ಅಲ್ಲ ಬೇನ್ಗಡೆ ಕೆಳಗಿಟ್ಟಿದಿ ಅವೇನು ಇರ್ತಾವನು ಆತ್ ತಗೋ, ಮತ್ತು ಗಾಳಿ ಹೋಗಿರ್ತಾವ. ಯವ್ವ ಏನು ಮಾಡ್ಯಾವ ನೋಡ ನೀನು, ಹೇಳ್ತೀನಿ ತಗೋ, ನಿಮ್ಮ ಅಣ್ಣಗೆ ಹೇಳ್ತೀನಿ, ಹೊಲಕ್ಕೆ ಹೋತಾನತ್ತ ಈಗ ಹೋದಂದ್ರೆ ಒಂದು ಎರಡು ತೊಗೊಂಬಾತ್ ಹೇಳ್ತೀನಿ, ತಂದಂದ್ರೆ ಕೊಡ್ತೀನಿ ತಗೋ. ಮನಾರ್ ರಗಡು ಉತ್ತರ ಉತ್ತರ ಕಡೆ ಸಿಗ್ತಾವೇನು ಸಿಗುದಿಲ್ಲನ, ಇದೇನು ಸಿಟಿಯ ಮನಾರ್ ಹೊಲಕ್ಕೆ ಹೋದ್ರೆ ರಗಡು ಸಿಗ್ತಾವು. ನೆನಪಾಲಿಲ್ಲ ರೀ ನಾ ಹುಚ್ಚಿ, ನಾನು ಶಿವರಾತ್ರಿಗೆ ಬೇಕಾಕವು ಅಂತ ಹೇಳ್ಕಿಸಿಂದ್ರೆ ಚಲೋ ಉದ್ದದಕ್ಕೆ ಎರಡು ನಾ ಕಟ್ ಮಾಡಿ ಇಟ್ಟಿನಿ, ಅವು ತರುದು ನೆನಪಿಲ್ಲ ನನಗೆ. ಅವು ಬಟ್ಟಾಗಿಟ್ರೆ ಮುಳ್ಳು ಸುತ್ಕೋದ ಬಿಡತ್ತಾಗೆ, ಹೋಗುವಾಗ ಒಮ್ಮೆ ಒಯ್ದ್ರ ಆಯ್ತಾ ತಿಟ್ಟಿನಿ, ಬರೋ ಮುಂದಡಿ ನೆನಪ ಆಲಿಲ್ವ, ಏನು ಮಾಡಲಿ ಅವಸರದಾಗ ಬಂದೆ ನೆನಪ ಆಲಿಲ್ಲ ನೋಡು. ಹೇಳ್ತೀನಿ ತಗೋ ನೋಡಮ್, ನಿಮ್ಮ ಅಣ್ಣ ಹೊಕ್ಕನಂತ ಹೋದಂದ್ರೆ ತರಿಸ್ಕೆ ಕಳಿಸ್ಕೊಡ್ತೀನಿ ತಗೋ ನಾನು. ಆತು ತೋರ್ವ ಅಟ್ಟ ಮಾಡು ಮತ್ತು, ಯಾಕಂದ್ರೆ ನಮ್ಮ ಮನೆಯವನಂತೂ ಹೊಲಕ್ಕೆ ಹೋಗುದಿಲ್ಲ ತವ, ಹೋದ್ರು ನಾವು ತರವಲ್ಲ ಬಿಡವಲ್ಲ, ಅದಕ್ಕೆ ನಿನ್ನ ಬಲ್ಲೆ ಇರ್ತಾವತ್ತೆ ಕೇಳಕ್ಕೆ ಬಂದೆ. ಯಾ ಇಲ್ಲ ನೀನು ಇದ್ರೆ ನಾನು ಕೊಡ್ತೀನಿ ಈಗ, ತರಿಸ್ಕೊಡ್ತೀನಿ ತಗೋ ನೋಡೋಣಂತ. ಮತ್ತು ಏನೆಲ್ಲ ಆತನ ಕೆಲಸ? ಅಲ್ಲ ಕೌದಿ ಗಿೌದಿ ಎಲ್ಲ ಒಗೆದು ಬಿಟ್ಟೆನೆ ಮತ್ತೆ? ಯವ ತೆಗಿಯವ ಯವ ಎಲ್ಲಿ ಕೌದಿ ಹೋಗಿಲ್ಲ ಓಸು ಅಲ್ಲ ಕೂಡಿ ಹ್ಞೂ ಒಬ್ಬಕ್ಕೆ ಹಾಕಿನೇ ಮತ್ತು ಓಸು ಕೌದಿ ಒಗಿಬೇಕಂದ್ರೆ ಹ್ಞೂ ಎರಡು ದಿನನ ಬೇಕು ಯವ್ವ, ಅದಕ್ಕೆ ಎಲ್ಲ ಏನು ಒಗದಿಲ್ವ ಯವ್ವ. ಮೊನ್ನೆ ದಸರಾಗ ಒಗದುವ, ಏನು ನಾವೇನು ಬಳಸಿದ್ದಿಲ್ಲ ಭಾಳ. ಹ್ಞೂ ಅಟ್ಟ ಇಬ್ರ ಒಂದು ಮೂರು ಮೂರು ಬಳಸಿದ್ನ್ಯಾ, ಮತ್ತು ಅವ ಒಂದು ಮೂರು ಮೂರು ಒಗದು ಹಾಕಿ ನೋಡುವ ಯವ್ವ. ಎಲ್ಲಿ ಯವ್ವ ಆಗುದಿಲ್ಲ ಬಿಡುದಿಲ್ಲ ತಗ, ಹಳ್ಳಕ್ಕೆ ಹೋಗಿ ಒಗದ್ರ ಸ್ವಚ್ಛಕವ, ಮನ್ಯಾಗ ಒಗದ್ರ ಅವೇನು ಸ್ವಚ್ಛ ಆಗುದಿಲ್ಲ ಏನಿಲ್ಲ, ಹಂಗತ್ತೇಳಿ ಒಗದಾಕ ಹೋಗಿಲ್ಲ ನೋಡ್ವ. ಅಯ್ಯ ಬೇಷ್ ಮಾಡಿ ತಗೋ ಅಟ್ಟ ಮಾಡೋದು. ಹ್ಞೂ ನಮ್ಮ ಮನೆ ಹಂಗಲ್ಲ ಯವ್ವ, ಈ ದಿನ ಚಳಿ ಇತ್ತಲ್ಲ, ನಾಲ್ಕು ನಾಲ್ಕು ಹೊಚ್ಕೊಂಡು ಹೊಚ್ಕೊಂಡು ಮಕ್ಕೊಂಡ್ರ ಮತ್ತೆ ಒಬ್ಬೊಬ್ರು. ಈಗ ಒಗಿಬೇಕು ನೋಡು, ಒಗ್ದಿನವ ಯವ್ವ, ನಾನು ಒಗ್ದೀನಿ, ಇನ್ನು ಒಂದು ನಾಲ್ಕಿದ್ದು ಅವ ಹೆಣ ಹೆಣ ಆಗ್ಯಾವ ಒಂದೊಂದು, ಅದಕ್ಕೆ ಎಲ್ಲಿ ಹೋಗಿಲ್ಲ ಹೋಗತ್ತೆ ಅಂತೇಳಿ ತೆಗೆದಿಟ್ಬಿಟ್ಟಿನ ಕಡೆ. ನಾಳೆ ಪುರ್ತಕ್ಕಿರೋದಾದ್ರೆ ಒಗೆದು ಇಟ್ಟು ಹಾಸ್ಕೊಂಡ್ಕೆ ಮಕ್ಕೊಂಡ್ರಾತ, ಆಮೇಲೆ ತೊಗೊಂಡ್ರಾತೇಳಿ ಅಂದು ಹೇಳಿನಿ ನಮ್ಮ ಚಿಕ್ಕೋಳಿಗೆ ಹೇಳ್ಬಿಟ್ಟಿನಿ, ಆ ಒಗಿಲಾರ್ದು ತೊಗೋಬೇಡ್ರಿ ನಾಳೆಗೆ, ಒಗದಿದ್ರಾಗ ಒಂದೊಂದು ಹೊಚ್ಕೊಂಡು ಮಕ್ಕೋರಿ, ಈಗೇನು ಮನ ಅರ್ಧಾಗಿ ಐತಿ, ಈಗೇನೇನು ಚಳಿ ಇಲ್ಲ ಏನಿಲ್ಲ ಅಂತ ಹೇಳಿನವ ಯವ್ವ. ಅಯ್ಯೇ ಅಟ್ಟ ಮಾಡು, ಅಲ್ಲೇ ನೀನು ಎಲ್ಲ ಒಗಿಬೇಕತ್ತೇನು ಇದು ಐತೆನ, ದೇವ್ರೇನು ಬಂದು ಹೇಳ್ತಾನ ಎಲ್ಲ ಒಗಿರತ್ತೆ ಹೇಳ್ಕಿಶಂದ್ರೆ. ನಾವೇನ ನಮ್ಮ ನೇಮಕ ಮಾಡೋದು. ಹಿಂದ್ಕಿನ ಕಾಲದಾಗ ಹಿರಿಯರು ಮನೆ ಮಾರ ಸ್ವಚ್ಛ ಮಾಡಬೇಕು, ಹಬ್ಬಕ್ಕೊಮ್ಮೆರೆ ಮಾಡ್ತಾರಂತ ಹೇಳಿ ಹಬ್ಬದಾಗ ಮಾಡ್ಸ್ಯಾರಟ್ಟ. ಅವೇನೇನು ಮುಡ್ಚಿಟ್ಟು ಮೈಲಿ ಅವೆಲ್ಲ ಇರ್ತಾವನ, ನಮ್ಮ ಮನೆಗೆ ಏನು ದೊಡ್ಡೋರಾಗೋರಿಲ್ಲ ಹಡ್ಯಾರಿಲ್ಲ ಹಿಂಗೋರಿಲ್ಲ, ಅದಕ್ಕೆ ನಾ ಏನವೇನು ತಲೆ ಕಟ್ಸ್ಕೊಂಡಿಲ್ವೇವ, ಅದೊಟ್ಟು ಒಗ್ದೀನತ್ತ ಆಲಾರ್ದು ಬಿಟ್ಟಿನತ್ತ.
ಆಟ ಆಟ ಮಾಡೋದು, ಇನ್ನೇನು ಮಾಡೋದು. ಬಿಸಿಲು ನೋಡ ಕೂಡಿ ಎಟ್ಟು ಹಾಕಕತ್ತೈತಿ ಈಗ. ಅಲ್ಲ, ಇಷ್ಟು ದಿನ ಚಳಿ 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 ಅಂತ ಹೇಳಿ ಹೊಚ್ಕೊಂಡು ಹೊಚ್ಕೊಂಡು ತಿರುಗಾಡ್ತಿತ್ತು ಮನುಷ್ಯ. ನೋಡು ಶಿವರಾತ್ರಿ ಬರುತ್ತಕ್ಕೆ ಹೆಂಗೆ ಬಿಸಿಲು ಹೊಡಿಲಾಕತ್ತೈತಿ. ಅಲ್ಲ ಶಿವ ಶಿವ ಅನ್ನಂಗಾಗೈತಿ ನೋಡುವ ಇವ ಶಿವರಾತ್ರಿಗೆ ಏನು ತಾಯಿ. ಅಲ್ಲ ಬಿಸಿಲು ನೋಡಿ ಏಕದಮ್ ಹೆಂಗೆ ಹೆಚ್ಚಿಗೆಲಾಕತ್ತೈತಿ. ಹ್ಞೂ ನಾನು ನಾನು ಅದ ಅಂತೀನಿ ನೋಡು. ಅಲ್ಲ ಇಷ್ಟು ದಿನ ಬಾರ ಒಂದಾದ್ರೂ ಚಳಿನೇ ಹಾಕಿತ್ತು, ಮನೆ ಬಿಟ್ಟು ಹೊರ ಬರಾಕ ಒಲ್ಲೆ ಅನಿಸ್ತಿತ್ತು. ಈಗ ನೋಡೀಗ ಇವ ಮುಂಜಾನೆ ಒಂಬತ್ತು ತಾಲೂಕಿಲ್ಲ ಬಿಸಿಲು ಹಾಕ್ತದ ಒಂದ ಸವ. ಹ್ಞೂ ಮತ್ತೆ ಬತ್ತಲ್ಲ ಮತ್ತೆ ಶಿವರಾತ್ರಿ, ಮತ್ತೆ ಶಿವ ಶಿವ ಅನ್ನಂಗವ ಆತು. ಇನ್ನೇನು ಹಂಗೆ ಹಿಂಗೆ ಮಾಡೋದ್ರಾಗ ಉಗಾದಿ ಬಂದ ಬಿಡ್ತೈತೆ ಮತ್ತೆ. ಏನು ಬಿಸಿಲು ಬೈವ. ಹ್ಞೂ ಅಂದಂಗೆ ಮತ್ತೇನು ಉಪವಾಸ ನೀ ಒಬ್ಬಕ್ಕೆ ಮಾಡಕ್ಕೆ ಎಲ್ಲಾರು ಮಾಡೋರ? ಏ ಅವೇನು ಮಾಡ್ತಾವೆ, ಏನು ಮಾಡೋದಿಲ್ಲ, ನಾನ ಮಾಡ್ತೀನಿ ಒಬ್ಬಾಕಿ. ಹ್ಞೂ ಅವ ನಿಮ್ಮ ಅಣ್ಣ ಏನು ಮಾಡೋದಿಲ್ಲ ಬಿಡೋದಿಲ್ಲ, ಆಗೋದಿಲ್ಲ ಸುಮ್ಮನೆ ಅವನ ಕೈಲಿ. ನಾನು ಒಬ್ಬಾಕಿ ಮಾಡೋದು ನೋಡು. ಮತ್ತು ನಿಮ್ಮ ಮನ್ಯಾಗ ಎಲ್ಲರೂ ಮಾಡ್ತಾರನ್ನ? ಅಯ್ಯ ನಮ್ಮ ಮನ್ಯಾಗೂ ಅಟ್ಟ. ಹ್ಞೂ ಯಾರು ಮಾಡ್ತಾರೆ, ನಾನು ಒಬ್ಬಾಕಿ ಮಾಡಕ್ಕೆ. ಉಳ್ದವ್ರಿಗೆಲ್ಲರಿಗೂ ಅಡಿಗೆ ಮಾಡಿ ಬಡಿಬೇಕು ನೋಡುವ ಇವ ನಾಳೆಗೆ. ಹ್ಞೂ ನಾವು ಉಪವಾಸ ಇದ್ರು ಅವ್ರ ಸಂಬಂಧ ಅಡಿಗೆ ಮಾಡಿ ಹಾಕ್ಬೇಕು ನೋಡಿ ನಾಳೆಗೆ. ಅಯ್ಯ ಹಾಕ್ಲಿಕ್ಕೆ ಬೇಕಲ್ಲ ಮತ್ತೆ, ಹಾಕ್ಲಿಲ್ಲ ಅಂದ್ರೆ ನಡೀತೈತನ? ಅಯ್ಯಯ್ಯ ಈಕಿ ಇಲ್ಲನ ಸಂಗವಲ್ಲ ಈಕಿ ಸಂಗವ? ಅಯ್ಯ ಹೌದಲ್ಲ, ಸಂಗವನ್ನ ಇದಾಳಲ್ಲ. ಏನ ಸಂಗವ, ಎಲ್ಲಿಗೆ ಹೋಗಿದ್ದಿಲ್ಲ? ಯವ್ವ ಎಲ್ಲಿಗೆ ಹೋಲ ಯವ್ವ? ಹ್ಞೂ ಇದಕ್ಕೆ ನಮ್ಮ ಓಣ್ಯಾಗ ಗಿರಣಿ ಬಂದಾಗಿತ್ತ, ಅದಕ್ಕೆ ಈ ಓಣ್ಯಾಗ ಚಾಲು ಇತ್ತಂತ ಹೇಳಂದ್ರ ಅದಕ್ಕೆ ಹಿಟ್ಟು ಬೀಸ್ಕೊಂಡು ಹೊಂಟಿ ನೋಡುವ ಯವ್ವ. ಹ್ಞೂ ಯಾಕ ಇಲ್ಲಿ ಅಂತೀಯಲ್ಲ ಯವ್ವ ನೀನು? ಅಯ್ಯ ಏನಿಲ್ಲ ಯವ್ವ, ಉತ್ತರಾಣಿ ಕಡ್ಡಿ ಬೇಕಾಗಿದ್ವಾ ನಾಳೆಗೆ ಶಿವರಾತ್ರಿಗೆ, ಅದಕ್ಕೆ ಕೇಳಾಕ ಬಂದಿದ್ದೆ ಬಸವನ ಮನ್ಯಾಗ ಆವೇನಂತ ಹೇಳಿ. ಬಾರ ಕೊಡಿ ಇಲ್ವಾ, ಬಿಸ್ಲಾಕ ಯಾಕೆ ನಿಂತು ಮಾತಾಡಕತ್ತೀವ? ಯವ್ವ ಇಲ್ವ ಯವ್ವ ಹೊಕ್ಕಿನಿ. ಹ್ಞೂ ಈಗ ಹೊತ್ತಾಗೈತೆ, ಒಂದು ಮುಂಜಾನೆ ಬಿಟ್ಟಿನ ಮನಿ, ಏನು ಮಾಡಲಿ, ಗಿರಣಿ ಗಿರಣಿ ಅಡ್ಡಾಡಿ ಬೀಸ್ಕೊಂಬಂದಂಗೆ ಆಗೈತಿ. ಎಲ್ಲ ಗಿರಣಿಗಳು ಒಂದ ದಿನ ಮುಚ್ಚಾವ್ ನೋಡು, ಅದಕ್ಕೆ ನಿಮ್ಮ ಮನ್ಯಾಗ ಚಾಲು ಇತ್ತಂದ್ರು ಮತ್ತೆ ಅದಕ್ಕೆ ಬಂದೆ. ಏ ಹೌದನ? ಅಲ್ಲ ಆಟ ಅರ್ಜೆಂಟ್ ಏನಿತ್ತು, ನಾಳೆ ಬೀಸ್ತಿದ್ದಿಲ್ಲ ಮತ್ತೆ? ಇಲ್ಲ ನೀನ ನಾಳೆಗೆ ಸದಿ ತೆಗಿಲಕ್ಕೆ ಹೋಗೋದೈತಿ ಕಬ್ಬನ್ಯಾಗ, ಕಬ್ಬನ್ಯಾಗ ಸದಿ ತೆಗೆದೈತೆ, ಮತ್ತಿನ್ನು ಹೊಲಕ್ಕೆ ಹೊಂಟ್ವಿ ಅಂದ್ರೆ ಆಗೋದಿಲ್ಲ, ಮತ್ತು ರೊಟ್ಟಿ ಬೇರೆ ಬೇಕಾಕವ, ಅದಕ್ಕೆ ಹಿಟ್ಟ ಪೂರಾ ಖಾಲಿ ಆಗಿತ್ತು ಬೀಸಕ್ಕೆ ಬಂದೇವ. ನಮಗೆ ಒಂದು ಸೇರು ಎರಡು ಸೇರು ಕಡ ಆದ್ರೆ ಆಗೋದಿಲ್ಲ ಅವು, ಒಮ್ಮ ಮೂರು ಮೂರು ಸೇರು ಬೇಕು ಒಂದು ದಿನಕ್ಕೆ, ಅದಕ್ಕೆ ಹೇಳಿ ಬೀಸ್ಕೊಂಡು ಹೋದ್ರತೈತೆ ಬಂದಿದ್ದೆ. ಹೌದನ? ನಾ ಎಲ್ಲಿ ನಿನ್ನ ಸೊಸಿ ಹಂಗೆ ಬಟ್ಟೆ ಒಗಿಲಕ್ಕೆ ಹೋಗೇನೋ ಅಂತ ಅನ್ಕೊಂಡೆಲ್ಲ ನಾನು. ಹ್ಞೂ ಯಾರು ನನ್ನ ಸೊಸಿ ಬಟ್ಟೆ ಒಗ್ಯಕ್ಕೆ ಹೋಗ್ಯಾಳ? ಅಲ್ಲ ಬಟ್ಟೆ ಎಲ್ಲ ಮುಂಜಾನೆ ಒಗದಕ್ಕಿವಲ್ಲ, ಮತ್ತೆ ಬಟ್ಟೆ ಒಗಿಲಕ್ಕೆ ಹೋಗಕ್ಕೆ? ಏವ ಏನೇನವ ಗೊತ್ತಿಲ್ವಾ? ಹಾಂ ಆಗಲೇ ಮಧ್ಯಾಹ್ನದಾಗ ಬಾರ ಆಗಿತ್ತು ನೋಡ್ವಾ, ಬಾರ ಆಗಿತ್ತು ಬಟ್ಟೆ ಒಗಿಲಕ್ಕೆ ಕೊಟ್ಟಿದ್ಲು. ಅದಕ್ಕೆ ಯಾಕೆ ತಂಗಿ ಇಟ್ಟೊತ್ನಾಗ ಹೊಂಟಿಲ್ಲ ಬಟ್ಟೆ ಒಗಿಲಕ್ಕೆ, ಅದಾಗ ಯಾರು ಮಂದಿ ಇರೋದಿಲ್ಲ ಏನಿಲ್ಲ ತಂದೆವ. ಅದಕ್ಕೆ ಮುಂಜಾನೆ ಆದ್ರೆ ಮೈ ಮ್ಯಾಗ ನಿಂದಿರ್ತಾರ ಏನೋ ಕಲ್ ಮೇಲೆ, ಅದಕ್ಕೆ ಈಗ ಹೋತಿನವ ಅಂತ ಹೇಳಿ ಹೊಂಟ್ಲವ ಇವ. ಮತ್ತು ಅದಕ್ಕೆ ಅನ್ನೆ ಶಿವರಾತ್ರಿ ಏನು ಭಾಳ ಜೋರು ನಡ್ದೈತಿ, ಅತ್ತಿ ಸೊಸಿ ಮ್ಯಾಲ ಮೇಲೆ ಬಟ್ಟೆ ಇಲ್ಲ ಕುಂಟ್ರೇನ ಅಂತ ಹೇಳಿನವ. ಏವ ಎಲ್ಲಿ ಬಿಡ ಶಿವರಾತ್ರಿ ಮಾಡೋದು ತಗ. ಹ್ಞೂ ಕಬ್ಬನಾಗ ಸರಿ ಅಂದ್ರೆ ಸರಿ ಬಂದೈತಿ, ಹ್ಞೂ ಬಿಟ್ರೆ ಪಾಡಾಗೋದಿಲ್ಲ. ಅದಕ್ಕೆ ಏನು ಒಂದ ತಿರ್ತೀವ ಮತ್ತು ಮುಂಜಾನೆ ಒಂದು ನಾಲ್ಕು ತಾಸು ಹೋಗಿ ತೆಕ್ಕೊಂಬಂದ್ರ ಆತ ತಂಪತ್ನಾಗ, ಆಮೇಲೆ ಬಂದು ಮಾಡ್ಕೊಂಡ್ರ ಆತ. ಅದ ಗುಗ್ರಿ ಅದ ಒಂದಿಟ್ಟಿದ್ದು ಕುದ್ಸೋದು ಮಾಡೋದು ಶಿವರಾತ್ರಿ. ನಾವೇನೇನು ಗುಡಿಗೆ ಹೋಗೋದಿಲ್ಲ, ಗುಂಡಂತ್ರಕ್ಕೆ ಹೋಗೋದಿಲ್ಲ. ಹ್ಞೂ ಅವೇನು ಬರ್ತದೆ, ವರ್ಷ ಬರ್ತೈತಿ ಶಿವರಾತ್ರಿ, ಎಲ್ಲಿ ಮಾಡೋದು ಅಂತ ಹೇಳಿ ಸುಮಾಗಿನವ.
ನೀ ಬಾರಿದಿ ಬಿಡು ಸಂಗವಕ್ಕ. ಅಲ್ಲ ಸಂಗವಕ್ಕ, ಒಂದಾ ತೆಗಿಕೇಶಂದ್ರ ಸದಿ ತೆಗಿಲಕ್ ಕೂತಿಯೇನ? ಅದು ಈ ಪರಿ ಉರಿ ಉರಿ ಬಿಸಿಲಾಗ ಏನು ತೆಗಿತಿರ್ಬೇಕು ಯವ್ವ ನೀನು? ಅಲ್ಲ, ಒಂದಿನ ಬಿಟ್ರೆ ಏನು ಭಾಳ ಇದು ಆಕತ್ತೇನ ಹೊಲ? ಏ ನಮ್ಮವ್ವ ಬಿಡು ಯವ್ವ ಬಿಡು ಯವ್ವ, ನೀ ಎಲ್ಲ ಬಿಡು ಅಂತ ಯವ್ವ. ನನ್ನ ಗಂಡ ಕೇಳ್ಬೇಕಲ್ಲ. ಹ್ಞೂ, ಒಂದಿನ ಬಿಟ್ರೆ ಮತ್ತು ಒಂದು ಈಟ ಎತ್ತರ ಆಕೈತದ ಅಂತಂತಾನ. ಏನು ಮಾಡೋದು ನಿನ್ನ ಕೂಡಿ? ಒಟ್ಟು ಮನ್ಯಾಗ ನೆಮ್ಮದಿ ಅನ್ನೋದು ಇಲ್ಲ ನೋಡು ನಮಗ. ಹ್ಞೂ, ಮಾಡು ಮಾಡು ಮಾಡು, ಬರೀ ಮಾಡೋದ್ರಾಗಿತ್ತು ಯವ್ವ, ಸಾಕಾಗಿತ್ತು ನನಗೆ. ಏನೇನು ಸೊಸಿ ಆಳಲ್ ತಗೋ, ಮಾಡ್ತಾಳ ಮನಾರ. ಪಾಪಕ್ಕೇನು ಮಾಡೋದಿಲ್ಲ ಕೆಲಸ ನೋಡಂತ. ಮಟ ಮಟ ಮಧ್ಯಾಹ್ನದಾಗ ಸನೇಕೆ ಬಟ್ಟೆ ಹೋಗ್ಕೊಂಡು ಬರಕ್ಕೆ ಹೋಗ್ಯಾಳ ಯವ್ವ ಮನಾರ ಕೆಲ. ಅದಕ್ಕೆ ಸಂಜೆ ಮುಂದೆ ಹೋಗ್ಬೇಕಾ ತಂಗಿ ಅಂದಿದ್ದಕ್ಕೆ, ಸಂಜೆ ಮುಂದೆ ಹೆಂಡಿ ಕೆಲಸ ಮಾಡೋದಿರ್ತೈತ್ರಿ, ಮತ್ತು ಬೇರೆ ಕೆಲಸ ಇರ್ತೈತ್ರಿ, ಅದಕ್ಕೆ ಆಗೋದಿಲ್ಲ, ಈಗ ಹೊಕ್ಕಿನ ಅಂತೇಳಿ ಹೋದ್ಲವ. ಅಲ್ಲ, ಅಂತ ಸೊಸಿ ಯಾರಿಗೆ ಸಿಗ್ತಾ ಹೇಳಿ ನೋಡೋಣ. ಏ ಸಿಕ್ಕಾಳೆ ಯವ್ವ, ಸಿಕ್ಕಾಳ ನನಗೆ. ಹ್ಞೂ, ಅಲ್ಲ ಅದ ಎಣೆ ಎತ್ತರಿ ಎದಕ್ಕೆ ಹೋಗಿತ್ತೇನೆ ಯಾರಿಗೆ ಗೊತ್ತು. ಬಟ್ಟೆ ಒಗಿಲಕ್ಕ ಬಟ್ಟೆ ಒಗಿತಾಳ, ಸುಡುಗಾಡು ಒಗಿತಾಳ. ಮುಂಜಾನೆ ಒಂದು ರಾಶಿ ಬಟ್ಟಿದ್ದು ಎಲ್ಲ ಒಗೆದು ಹಾಕಿನಿ. ಕೌದಿ ಅಂತ ನಿನ್ನೆ ಒಗೆದು ಹಾಕಿನಿ, ಇವತ್ತು ಆಗೋದಿಲ್ಲ ಅಂತ ಹೇಳಿ ಆ ನನ್ನ ಗಂಡನ ಬಟ್ಟಿ, ಮಗನ ಬಟ್ಟಿ, ಓಸು ಬಿಳಿ ಬಟ್ಟಿ ಗೂಟಕ್ಕೆ ಸಿಕ್ಕಾಕಿದ್ರಿವ. ಒಂದು ಒಂದು ಮ್ಯಾ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಒಂದು ಡಿಗ್ಗಿ ಒಸ್ಸು ಕೂತು ಮುಂಜಾನೆ ಎತ್ತು ಒಗೆದು ಹಾಕಿನಿ. ಅಲ್ಲಲ್ಲಿ ಒಗಿತಾಳಕಿ. ಏನು ಎದಕ್ಕೆ ಹೋಗಾಳ ಯಾವಕ್ಕೆ ಗೊತ್ತೈತಿ, ಕೇಳ್ತೀನಿ ಹೋಗಿ. ಏ ಹೌದನ? ಮತ್ತೆ ನಾನು ಈಕಿನ ನಿಂಗವನ ಮನೆ ಮುಂದೆ ನೋಡಿದ್ನವ ನಿನ್ನ ಸೊಸೆಗೆ. ಹಾಂ, ನಿಂಗವನ ಮನೆಗೆ ಬಂದಿದ್ಲು, ಅದಕ್ಕೆ ಎಲ್ಲಿ ಹೊಂಟೆ ಅಂತಂದ್ರೆ ಬಟ್ಟೆ ಒಗಿಲಕ್ಕ ನೋಡುವ ನನಗೂ. ಯಾರು ಆಕಿ? ಮೂಲಿ ಮನೆ, ಮೂಲಿ ಮನೆ ಯಾಳಲ್ಲ ನಿಂಗೆ, ಆಕಿನ ಮನೆಗೆ ಹೋಗಿದ್ಲನ? ಹ್ಞೂ, ಆಕಿನ ಮನೆ ಮುಂದೆ ನಿಂತಿದ್ಲು. ಯಾಕ ತಂಗಿ ಈ ಕಡೆ ಬಂದಿಯಲ್ಲ ತಂದೆ, ಅದಕ್ಕೆ ಕೂಲಿ ಇಸ್ಕೊಳಕ್ ಬಂದಿಲ್ಲ ಅಥವಾ ಆಕಿನ ಹೊಲಕ್ಕೇನ ಕೂಲಿಗೆ ಹೋಗಿದ್ಲನ ಆಕಿ? ಅಯ್ಯ, ಅದ್ರ ಮಣ್ಣಾಗಿರ್ಲಿ, ಅದೇ ಆ ಕೂಲಿಗೆ ಹೋಗತ್ತೆ ಮಣ್ಣು ಸುಡ್ಗಾಡ್ ಹೋಗತ್ತಿ ಎಂಥದಿಲ್ಲ, ಏನು ಕೂಲಿಲ್ಲ ಮಣ್ಣಿಲ್ಲ. ಎದಕ್ಕೆ ಹೋಗಳ ಯಾವಕ್ಕೆ ಗೊತ್ತೈತಿ, ಕೇಳ್ತೀನಿ ತಡಿ ಹೋಗಿ. ಅಯ್ಯ, ಕೂಲಿ ಹೋಗಲಿಲ್ಲ ಅಂದ್ರೆ ಕೂಲಿ ಕೆಳಗೆ ಹೋಗ್ಕಳನ, ನೀಂದ ಬಾರಿ ಐತಿ ಬಿಡು. ಹ್ಞೂ, ಹೋಗಿರ್ಬೇಕು ತಗೋ, ಹೋದಕ್ಕೆ ಕೇಳಕ್ಕೆ ಹೋಗಿರ್ತಾಳೆ, ಸುಮ್ ಸುಮ್ಮನೆ ಹೋಗ್ಕಳನ. ಏವ ನಾಯಕ್ ಸುಳ್ಳಿಲ್ಲ ನೀನು ಬಸವ, ಕರೆನೂ ಹೋಗಿಲ್ಲ ನೀನಕಿ? ಯವ್ವ ಅಂದ್ರೆ ಗೊತ್ತಿಲ್ಲ ಬಿಡವ ಯವ್ವ, ಯಾಕೆ ಹೋಗಲ್ಲ ಮತ್ತೆ ಕೇಳು, ಯಾಕೆ ಹೋಗಲ್ಲ ಏನು ಕತ್ತಿ ಅಂತ ಹೇಳಿ ಕೇಳ್ತೀನಿ ಯವ್ವ, ಕೇಳ್ತೀನಿ ಹೋಗಿ. ಯಾ ಅಲ್ಲ ನೀನು ಅಂದಂಗೆ ಮತ್ತೆ ಶಿವರಾತ್ರಿ ಹಬ್ಬಕ್ಕೆ ಒಂದು ಅರ್ಧ ಕೆ ಜಿ ತುಪ್ಪ ಕೊಡು. ಅಯ್ಯವ್ವ ತಿಪ್ಪ ತುಪ್ಪ ನೋಡ್ತೀನಿ ತಗೋರ ನೀನು ಮನೆಗೆ ಹೋಗಿ. ಆಕೆ ನಿಂಗೊಬ್ಬರ ಹೇಳಿದ್ಲು ಒಂದು ಕಿಲೋ ಕೊಡತ್ತ, ಮತ್ತೆ ಕೊಡ್ತೀನಿ ಆಕೆ ಒಂದು ಕಿಲೋ ಉಳಿತಂದ್ರೆ ಕೊಡ್ತೀನಿ ತಗೋ. ಅಯ್ಯವ್ವ ಹಿಂಗೆ ಹೇಳ್ತು ಬಿಡ ಯವ್ವ ಸಂಗವಕ್ಕ ನೀನು. ಅಲ್ಲ ಮೊನ್ನೆನೂ ಹಂಗ ಅಂದೆ, ನಾನು ಕೇಳಿದೆ ಮೊನ್ನೆನೂ ಹಂಗ ಅಂದೆ, ಕೊಡಲೇ ಇಲ್ಲ ಕಡೆಗೆ. ಮತ್ತೇನದಂದ್ರೆ ನಾನು ಆ ರೆಡ್ಡರ ಮನ್ಯಾಗ ತರಿಸ್ನವ, ಇನ್ನೇನು ಮಾಡ್ಲತ್ತ ಹೇಳ್ಕೇಶಂದ್ರೆ. ಅಲ್ಲ ನಮಗೆ ಬ್ಯಾರವ್ರ ಮನ್ಯಾಗಿಂದ ಆದ್ರೆ ಒಗ್ಗಂಗಿಲ್ವ ಯವ್ವ, ನಿನ್ನ ಮನ್ಯಾಗ ಆದ್ರೆ ಚಲೋ ಕಾಸ್ತಿ ಚಂದ ಇರ್ತೈತಿ ಅಂತ ಹೇಳಿ ಕೇಳೋದು ಯವ್ವ. ನೋಡು ಉಗಾದಿ ಹಬ್ಬಕ್ಕಾರ ಕೊಡು ಕಡಿಗೆ, ಇಲ್ಲಂದ್ರೂ. ಹ್ಞೂ ಆತ ಹೇಳಾದ್ರೆ ಕೊಡ್ತೀನಿ ತಗೋ, ಯಾಕೆ ಚಿಂತೆ ಮಾಡ್ತಿ, ಕೊಡ್ತೀನಿ ತಗೋ. ಇವ ನಮ್ದಕ್ಕೂ ನಮಗೂ ಕೊಡ ಯವ್ವ ಮತ್ತೆ ನೀನು. ಏ ಆತ ಹೇಳ್ರಿ ನಿಮ್ಮ ಕೊಡ್ತೀನಿ ತಗೋರಿ. ಹ್ಞೂ ಮತ್ತೇನು ಯವ್ವ ಉಪವಾಸ ಮಾಡ್ಬೇಕಂತ ನಾಳೆಗೆ? ಏ ಮಾಡ್ಬೇಕಲ್ಲ ಮತ್ತೆ, ಹ್ಞೂ ಬರೋದ ವರ್ಷಕ್ಕೆ ಒಂದು ಶಿವರಾತ್ರಿ ಮತ್ತೆ ಮಾಡಲಿಲ್ಲ ಅಂದ್ರೆ ಹೆಂಗೆ ನಡಿತೈತಿ? ಮಾಡ್ತೀನಿ ಯವ್ವ, ನೀ ಮಾಡ್ತಿಲ್ಲ ಮತ್ತೆ? ಏವ ಬಿಟ್ಟು ಏನು ಮಾಡೋದೈತೆ ಯವ್ವ, ಮಾಡ್ಬೇಕು ಅದನ್ನು. ಹ್ಞೂ ಮಾಡಬೇಕು, ಹೊಲಕ್ಕೂ ಹೋಗ್ಬೇಕು ನೋಡು, ಎಲ್ಲ ಮಾಡ್ತೀನಿ ಯವ್ವ. ಆತು ರೇವ ಹೋಗು. ಹ್ಞೂ ಚೀಲ ತೊಗೊಂಡು ನಿಂತು ಇಳಿಸಂದ್ರೆ ಇಳ್ಸಾಕೋತ ಯಾರಿಲ್ಲೇನು, ಹೋಗು ವಜ್ಜಾಕೈತಿ ಹೋಗು ಮತ್ತೆ. ಆತ ಬರ್ತೀನಿ ತಗೋ ನಾನು. ಹಾಂ ಹ್ಞೂ ನೋಡ ಮತ್ತೆ ಕಳಿಸ್ತೀನಿ ತಗೋತು. ಏ ಆತು ಕಳ್ಸಕತ್ತಿತ್ತು.
ಏ ಅವ್ವ, ಅಲ್ಲ ಬಸವ, ಈಕಿನಂತ ದುಡ್ಯಾಕಿ ಯಾರಿಲ್ಲ ಬಿಡುವ ಯವ್ವ ಜಗತ್ತಿನ್ಯಾಗ. ಅಲ್ಲ ನೋಡು, ಶಿವ ಶಿವೋಗಿ ಮಾಡ್ತಾಳತ್ತ, ಒಂದಾತಿರ್ತಾಳತ್ತ, ಹೊಲಕ್ಕೂ ಕಳ್ತಾಳ ನೋಡು. ಅಲ್ಲ ತಾ ದುಡಿಯೋದಲ್ಲ, ಸೊಸೆಗೂ ಹಂಗೆ ದುಡಿಸ್ತೈತಿ ಯವ್ವ. ಮರ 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 ದುಡಿಸ್ತೈತೆ ಸೊಸೆ ಕೈಲಿ. ಹ್ಞೂ ಹ್ಞೂ ನಾನು ಅದ ಹೇಳ್ತೀನಲ್ಲ, ಅಲ್ಲ ಅಂತದ ಪಾರ್ ಪೂರಿ. ಅಲ್ಲ ತಂಗಿ, ಇಂಥ ಮಟ ಮಟ ಬಿಸಿ ಬಿಸಿಲಾಗ ಯಾಕೆ ಹೊಂಟಿ? ಯಾರೂ ಇರುವುದಿಲ್ಲ ಹಳದಾಗ, ಯಾಕೆ ಹೋತೇನೆ? ನಾವು ಸಂಜೆ ಮುಂದೆ ಹೋಗ್ಬೇಕಿಲ್ಲ ಅಂದಿದ್ಕ, ಇಲ್ರಿ ಸಂಜೆ ಮುಂದೆ ಮನಾರ್ ಕೆಲಸ ಇರ್ತೈತೆ ಅಂದ್ಲವ ಯವ್ವ. ಅಲ್ಲ ಆ ಪರಿ ಕೆಲಸ ಮಾಡಿಸ್ತೈತೆ ಪೋರಿ ಕೈಲಿ ನೋಡು. ಆ ಪೋರಿಗೆ ಮೈ ಮೇಲೆ ಒಂದು ಗುಂಜು ಬಂಗಾರ ಇಟ್ಟಿಲ್ಲ ನೋಡು. ಅಲ್ಲ ಪಾಪ ಮದ್ವ್ಯಾಗ ಮನಾರ ಬಂಗಾರ ಹಾಕಿರ್ತಾರ ತೋರ್ ಮನ್ಯಾರು, ಒಟ್ಟು ಒಂದು ಗುಂಜು ಬಂಗಾರ ಇಟ್ಟಿಲ್ಲ ನೋಡಿಕೆ ಮೈ ಮೇಲೆ ಒಟ್ಟು ಚುಸ್ಕೊಂಡು ನೋಡು. ಮತ್ತೆ ಎಷ್ಟು ಬರಿಕಿತ್ತಿರ್ಬೇಕು ಹೆಂಗ್ಸ. ಈ ಹಗ್ಗದ ರಂಡಿಕಿನ ಏನು ಕಲ್ತಂದಿರಿ, ಬರೀ ಇಂಥವ ಮಾಡ್ತೈತೆ ನೀನು. ಹ್ಞೂ ಮತ್ತು ಕೆಟ್ಟ ಕಳ್ಳಂದ್ರೆ ಕಳ್ಳೈತಿ ಹೆಂಗ್ಸ, ಭಾಳ ಅಂದ್ರೆ ಭಾಳ ಕಳ್ಳಗಡಿ ಐತಿ. ಇವ ಅದೇನಂತ ಕರೈತಿ ಬಿಡವ್ವ, ಅದ ಅವತ್ತು ಹೇಳಿಲ್ಲನ. ಹ್ಞೂ ಕಳ್ಸಿ ತೊಗೊಂಡು ಹೋದ್ಲ ತೆಕ್ಷಿ ನನ್ನ ಎದುರಿಗೆ ತೊಗೊಂಡು ಹೋಗಾಳ. ಆಮೇಲೆ ಪೂರ್ ಬಂದು ಕೇಳಿದ್ರೆ ಇಲ್ಲ ಅಂದ್ಬಿಟ್ಲು, ಗೊತ್ತೈತಿನ. ಇನ್ನೇನು ಹೇಳೇವ ನಾನು, ಮೊದ್ಲ ಇದ್ರ ಬಾಯಿಗೆ ಎಲ್ಲಿ ಸಿಗ್ಲತ್ತ ಹೇಳಿ ಸುಮ್ಮನೆ ಇವ. ಆತೋರ ಬಸವಕ್ಕ, ಊರು ಸುದ್ದಿ ಮಾತಾಡ್ಕತ್ತಾರ ನಮಗೆ ಹೊತ್ತೋಗಿದ್ದು ಗೊತ್ತಾಗಂಗಿಲ್ಲ. ಆತ್ ತಗೋ, ಹ್ಞೂ ಕಳಿಸ್ಕೊಡ ಮತ್ತು. ಹ್ಞೂ ನಾನು ಒಂದಿಟ್ಟು ಮನೆಗೆ ನೀವು ಒರೆಸ್ಕೊತೀನಿ ಹೋಗಿ. ಏ ಆತ್ ತಗೋ, ಯಾಕಲ್ಲ ತಗೋ, ಹ್ಞೂ ಒರೆಸ್ಕೊ ಹೋಗಿ, ಕಳಿಸ್ಕೊಡ್ತೀನಿ ತಗೋ. ನಮ್ಮ ಮನ್ಯಾಗ ಹೋದಂದ್ರೆ ತಂದಂದ್ರೆ ಕಳಿಸ್ಕೊಡ್ತೀನಿ ತಗೋ. ಹಂಗೆ ಒಂದಿಟ್ಟು ಪತ್ರಿ ಸಿಕ್ತಿತ್ತಂದ್ರೆ ಕಳ್ಸ ನೀನು, ಪತ್ರಿ ಒಂದಿಲ್ಲ. ಅಯ್ಯ ಈಗೋಳು ಮುತ್ತೆ ತಂದು ಕೊಡ್ತೀನಿ ತಗೋ ಪತ್ರಿ. ಪತ್ರಿ ಯಾಕೆ ಅಷ್ಟು ಚಿಂತೆ ಮಾಡಕತ್ತಿ? ತರ್ತಾನೆ ನಾವ ಮುತ್ತೆ? ಅಯ್ಯ ತಂದು ಕೊಡ್ತಾನೆ. ಹ್ಞೂ ಶಿವರಾತ್ರಿ ದಿನ ತಂದು ಕೊಡ್ಲಿಕ್ಕಂದ್ರೆ ಹೆಂಗೆ ಮತ್ತೆ ತಂದು ಕೊಡ್ತಾನೆ, ಹೇಳ್ತೀನಿ ತಗೋ, ನಿನ್ನ ಮನೆಗೆ ತಂದು ಕೊಡುತ್ತೆ ಹೇಳಿ. ಹ್ಞೂ ಆತು ತೋರ್ವಾ, ಅಟ್ಟ ಮಾಡು. ಹ್ಞೂ ಬರಲಾ ಮತ್ತೆ ನಾ? ಅಯ್ಯ ಆತು ಹೋಗ್ಬಾ. ಹ್ಞೂ ಕೆಲಸ ನೀನು ಮಾಡ್ಕೊ, ನಾನು ಮಾಡ್ಕೊತೀನಿ ಎಲ್ಲ. ಆತು ಯವ್ವ.